ನಮಸ್ಕಾರ ಎಲ್ರಿಗೂ. ಮಂಡಕ್ಕಿ ಚೂಡ ಮಾಡೋದು ಎಲ್ಲರೂ ನೋಡೇ ನೋಡಿರ್ತೀರಿ. ಒಣ ಮೆಣಸಿನ್ಕಾಯಿ ಪೌಡ್ರ್ ಹಾಕಿ ಚೂಡ ಮಾಡೋದು ನೋಡಿರ್ತೀರಿ. ಈ ರೀತಿ ಹಸಿ ಮೆಣಸಿನ್ಕಾಯಿ ಹಾಕಿ ಚೂಡ ಮಾಡಿರಿ, ಭಾಳ ರುಚಿ ಇರುತ್ತಂತ ಹೇಳ್ಬೋದು. ಮತ್ತು ಮಳೆ ಟೈಮಿಗೂ ಮತ್ತು ಒಣ ಮೆಣಸಿನ್ಕಾಯಿ ಹಾಕಿ ಚೂಡ ಮಾಡೋದಕ್ಕೂ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಚೂಡ ಮಾಡೋದಕ್ಕೂ ಭಾಳ ಡಿಫ್ರೆನ್ಸ್ ಟೇಸ್ಟ್ ಅಂತ ಹೇಳ್ಬೋದು. ಅಜಗಜಾಂತರನೇ ಚೇಂಜಸ್ ಕೊಡೋ ಅಂಥ ಟೇಸ್ಟು. ಏನಿಲ್ಲ, ಸೇಮ್ ಅದೇ ಥರ ಮಾಡಬೇಕು. ಆದ್ರೇನು ಜಾಸ್ತಿ ಟೈಮ್ ಅಂತೇನು ಹಿಡಿಯಂಗಿಲ್ಲ. ಫಸ್ಟ್ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ, ಆಲ್ಮೋಸ್ಟ್ ಚೂಡಗಳಿಗೆಲ್ಲ ಈರುಳ್ಳಿ ಇದು ಬೆಳ್ಳುಳ್ಳಿನ ಜಾಸ್ತಿನೇ ಹಾಕ್ಕೋಬೇಕು. ಮತ್ತು ಕರಿಬೇವು ನೀವು ಎಷ್ಟು ಹಾಕೋತೀರಿ ಅಷ್ಟು ಸ್ಮೆಲ್ ಚಂದ ಬರುತ್ತಂತ ಹೇಳ್ಬೋದು. ಮತ್ತು ಶೇಂಗಾ ಇವನ್ನೆಲ್ಲನೂ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡಬೇಕು. ನಾನು ಆಲ್ರೆಡಿ ಹಿಂದಿನ ವಿಡಿಯೋ ಒಳಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹೆಂಗೆ ಮಾಡಬೇಕು ಅಂತ ವಿಡಿಯೋ ಹಾಕೀನಿ. ನಾನಿವಾಗ ಅದೇ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕಿ ಚೂಡ ಮಾಡತ್ತಿರೋದು. ಹಸಿಮೆಣ್ಸಿನ್ಕಾಯಿ, ಅರ್ಶಿನ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫುಲ್ ಚಂದಾಗ ಎಣ್ಣೆ ಒಳಗೆ ಏನು ಮಾಡಬೇಕು ಅಂದ್ರೆ ಶೇಂಗಾ ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ರೆ ಅವಾಗ ಏನಾಗುತ್ತೆ, ಶೇಂಗಾ ಚುರ್ಮುರಿ ಒಳಗೆ ಕ್ರಿಸ್ಪಿನೆಸ್ಸು ಇರುತ್ತೆ. ಇಲ್ಲಾಂದ್ರೆ ಹಿಂಗೆ ಮೆತ್ತಗಾದಂಗೆ ಆಗುತ್ತೆ ಅದು. ಅವಾಗ ಚುರ್ಮುರಿ ಟೇಸ್ಟು ಬರೋಂಗಿಲ್ಲ. ಹಾಗಾಗಿ ಫುಲ್ ಎಣ್ಣೆ ಒಳಗನ ಎಲ್ಲನೂ ನೀಟಾಗಿ ಫ್ರೈ ಮಾಡಬೇಕು. ಹಸಿ ಮೆಣಸಿನ್ಕಾಯಿನೂ ಅದು ನೀರಿನ ಅಂಶ ಹೋಗೋ ತನಕ ಎಣ್ಣೆ ಒಳಗೆ ಏನು ಮಾಡ್ಬೇಕಂದ್ರೆ ಫ್ರೈ ಮಾಡಬೇಕು. ಆವಾಗ ಮಾತ್ರ ಚುರ್ಮುರಿಗೆಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹತ್ತಿ ಫುಲ್ ಚುರ್ಮುರಿ ಕ್ರಿಸ್ಪಿ ಆಗಿರ್ತಾವೆ. ಇಲ್ಲಾಂದ್ರೆ ಮೆತ್ತಗಾದಂಗೆ ಆಗ್ತಾವೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹಸಿಮೆಣ್ಸಿನ್ಕಾಯಿಯಿಂದನೂ ಚೂಡ ಮಾಡ್ತೀವಿ, ಅದನ್ನು ರೆಡ್ ಚಿಲ್ಲಿ ಪೌಡ್ರಿಂದನೂ ಚೂಡ ಮಾಡ್ತೀವಿ. ಆದರೂ ಈ ರೀತಿ ಒನ್ ಟೈಮು ಚೂಡ ಮಾಡಿಕೊಂಡು ತಿನ್ನಿರಿ, ಅದು ರುಚಿ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಚುರ್ಮುರಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಚುರ್ಮುರಿ ಕ್ಲೀನ್ ಮಾಡಿಕೊಂಡು ಅದು ಗ್ಯಾಸು ಸ್ಲೋ ಇಟ್ಕೊಂಡೆ ನೀವೇನು ಮಾಡಬೇಕು, ಚುರ್ಮುರಿನ ಅದ್ರೊಳಗೆ ಹಾಕಿ ಒಗ್ಗರ್ಣೆ ಎಲ್ಲ ಚುರ್ಮುರಿಗೆ ಹತ್ತು ತನಕ ಸಣ್ಣಗೆ ಉರಿಯಿಂದನೇ ಏನು ಮಾಡಬೇಕು ಅಂದ್ರೆ ಫ್ರೈ ಮಾಡಬೇಕು. ಆವಾಗ ಚುರ್ಮುರಿ ಈ ವಾತಾವರಣಕ್ಕೆ ಸ್ವಲ್ಪ ನಮ್ಮಾಗಿರ್ತಾವಲ್ಲ, ಫುಲ್ ಕ್ರಿಸ್ಪಿ ಆಗಿರ್ತಾವೆ, ಅವಾಗ ತಿನ್ನೋಕ್ಕೂ ರುಚಿ ಇರುತ್ತಂತ ಹೇಳ್ಬೋದು. ಫುಲ್ ಒಗ್ಗರ್ಣೆ ಪೂರ್ಣ ಚುರ್ಮುರಿಗೆ ಎಲ್ಲ ಹತ್ತಬೇಕು. ಲಾಸ್ಟ್ ಮೂಮೆಂಟ್ ಏನು ಮಾಡಬೇಕು ಅಂದ್ರೆ ಸಕ್ಕರೆ ಪೌಡ್ರು ಒಂದು ಹಾಕಿದ್ರೆ ನಮ್ಮ ರೆಸಿಪಿ ರೆಡಿ ಆಯಿತು ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಅಡುಗೆಗಳಂದ್ರೆ ಸ್ವಲ್ಪ ಖಾರ ಜಾಸ್ತಿ ಆಗಿರ್ತಾವೆ. ಈ ಮಳೆ ಬರೋ ಟೈಮಿಗೆ ಈ ರೀತಿ ಚುರ್ಮುರಿನ ಮಾಡ್ಕೊಂಡು ತಿನ್ನಿರಿ, ಫುಲ್ ಖಾರ ಖಾರ ಆಗಿ ಭಾಳ ರುಚಿಯಾಗಿರುತ್ತಂತ ಹೇಳ್ಬೋದು. ಬೇಕಾದ್ರೆ ನಿಮ್ಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿರೋ ವಿಡಿಯೋನು ನಾನು ಶೇರ್ ಮಾಡೀನಿ, ಅದನ್ನ ನೋಡಿಕೊಂಡು ಈ ರೀತಿ ಚುರುಮುರಿನ ಮಾಡಿಕೊಂಡು ತಿನ್ನಿರಿ. ಭಾಳ ರುಚಿಯಾಗಿರುವಂಥ ರೆಸಿಪಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಚುರುಮುರಿ ಚೋಡ ಅಂತ ಹೇಳ್ಬೋದು. ಈ ಮಳೆ ಬರೋ ಟೈಮಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ.